ಚಾಪೆಯಿಂದ ಎದ್ದಿದ ತಕ್ಷಣ ಆ ಮಂಗಗಳನ್ನ ಓಡಿಸೋದೇ ಆಗುತ್ತೆ ಸಾಯಂಕಾಲ ತನಕ. ನಾವು ಏನು ಮಾಡೋಕ್ಕಾಗಲ್ಲ. ತೆಂಗಿನಕಾಯಿ ತಿಂತವೆ, ಉದುರಿಸ್ತವೆ, ಹಣ್ಣು ಅದು ಇದೆಲ್ಲ ತಿಂದು ಬೇಳೆ ಮಾಡಿ ಹಾಕ್ತವೆ. ಎಲ್ಲ ಲಗಡಿ ಕುಟ್ಟಿ ಆ ಕಡೆ ನೋಡಿದರೆ ಆನೆಗಳು, ಈ ಕಡೆ ನೋಡಿದರೆ ಮಂಗಗಳು.
ಒಳ್ಳೆ.
ಹಾಂ, ಹಗಲಲ್ಲಿ ನೋಡೋಕ್ಕೆ ಮಂಗಗಳು, ರಾತ್ರಿಯಲ್ಲಿ ನೋಡೋಕ್ಕೆ ಆನೆಗಳು. ನಮಗೆ ನಿದ್ದೆನೂ ಇಲ್ಲ.
ಒಂದು ಇನಿ ತಾಂಡ ಆಣಿ ತೂತೋಡು ಉರ್ದುದ ಬೇಳೆ ಬೇಳೆ ಪದೆಂಜಿ ಇನಿದ ಬಜಿ ಹಿಟ್ಟು ಈ ಕುಂಟು. ಅಯ್ಯೋ, ಉಂದೆನ್ ತೂತು ಎಂಚಿನ ಕ್ಲೀನ್ ಮಲ್ಪುಂಡು.
ಅದೇ ರವೆ ತುಲೆ.
ಅಡಿ ಗೋಡೆನೆ ಅರ್ಧ ಮಸ್ತ್ ಮಾಡ್ತು.
ರವೆ ತುಲೆ ಚೆಲ್ಲುದು.
ಹ್ಮ್. ಎಂತ ಗ್ಲಾಸ್ ಉಂಟು.
ಅರಿತ ಮೂಟೆ ಅರಿ ಯಾನ್ ಇತ್ತೆ ಪೋದ ಅಮ್ಮಿ ನಾವು ಪದ ಬತ್ತೀನಿ.
ನರಮನಿ ಇಲ್ಲಡಿಪ್ಪರ.
ಮುರಣಿ ನಾವು ಕೆಲ್ಸಕ್ಕೆ ಹೋಗಿರ್ಬೇಕಾದ್ರೆ ಮನೆಯೊಳಗೆ ಮಂಗ ಎಲ್ಲ ನುಗ್ಗಿ ಎಲ್ಲ ಈ ರೀತಿ ಹಾಳು ಮಾಡಿದೆ. ನಾವು ವಾರದಲ್ಲಿ ಒಂದು ಸಲ ತಂದು ಎಲ್ಲ ಮನೆಯಲ್ಲಿ ವಸ್ತುಗಳನ್ನ ಇಟ್ಟಿರೋದು, ಅದನ್ನೆಲ್ಲ ಹೊತ್ಕೊಂಡೋಗಿ ಎಲ್ಲ ತಿಂದು ಹಾಳು ಮಾಡಿದೆ. ಈ ಥರ ಹಾಳು ಮಾಡಿದರೆ ನಮ್ಗೆ ಯಾರು ತಂದು ಕೊಡ್ತಾರೆ? ಮಾತ್ರ ಅಲ್ಲ, ಎಲ್ಲರ ಮನೆಯಲ್ಲೂ ಹೀಗೆ ಮಾಡ್ತಿದೆ ಮಂಗ. ಯಾವ ವಸ್ತುನೂ ಬಿಡ್ತಾ ಇಲ್ಲ. ಮನೆ ಒಳಗೆ ನುಗ್ಗಿ ಅಕ್ಕಿ, ಬೇಳೆ, ಕಾಳು ಎಲ್ಲ ಹಾಳು ಮಾಡ್ತಾ ಇದೆ. ಈಗಾದ್ರೆ ನಾವು ದುಡ್ಡು ತಿನ್ನೋರು ಏನು ಮಾಡೋದು? ಬಟ್ ಅವರು ಇಲ್ಲಿ ಬಂದು, ಇಲಾಖೆಯವರು ಇಲ್ಲಿ ಬಂದು ನೋಡಿ ಏನಾದರೂ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ರೀತಿ ಆದರೆ ನಾವು ಏನು ಮಾಡೋದು? ಇಲ್ಲಿ ಬಂದು ದುಡ್ದು ತಿನ್ನೋರು, ನಾವು ದುಡ್ಡು ತಿನ್ನೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ರೀತಿ ಎಲ್ಲ ಮಾಡಿದರೆ ನಾವು ಮನೆಗೆ ಬಂದು ಹೇಗೆ ಇಲ್ಲಿ ಕೆಲಸ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಇದು ಮಾಡೋದು?